ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಂಗಳ ಗ್ರಹವನ್ನ ನಮ್ಮ ಭೂಮಿಯ ರೀತಿ ಬದಲಾಯಿಸಬಲ್ಲ ಟ್ರಾನ್ಸ್ಫಾರ್ಮೇಷನ್ ಪ್ರೋಸೆಸ್ಸಿನ ಬಗ್ಗೆ ನೋಡೋಣ. ಈ ನಮ್ಮ ಸೌರಮಂಡಲದಲ್ಲಿ 8 ಗ್ರಹಗಳು ಹಾಗೂ ಕೆಲವು ನೂರಾರು ಸಂಖ್ಯೆಯಲ್ಲಿ ಉಪಗ್ರಹಗಳು ಕೂಡ ಇವೆ. ಹಾಗೆ ಮಂಗಳ ಗ್ರಹಕ್ಕಿಂತ ಶುಕ್ರ ಗ್ರಹನೇ ನಮ್ಮ ಭೂಮಿಗೆ ಹತ್ತಿರದಲ್ಲಿದ್ರೂ ಕೂಡ ನಮ್ಮ ಖಗೋಳ ವಿಜ್ಞಾನಿಗಳು ಈ ಮಂಗಳ ಗ್ರಹದ ಮೇಲೇನೆ ಯಾಕೆ ಆಸಕ್ತಿ ತೋರಿಸುತ್ತಿದ್ದಾರೆ ಅಂತ ನಿಮಗೆ ಗೊತ್ತಾ? ನಿಜಕ್ಕೂ ಈ ಮಂಗಳ ಗ್ರಹದ ಮೇಲೆ ಏನಿದೆ, ಈ ಟೆರಾಫಾರ್ಮೇಷನ್ಗೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳ ಗ್ರಹವನ್ನ ನಮ್ಮ ಭೂಮಿಯ ರೀತಿ ಟೆರಾಫಾರ್ಮಿಂಗ್ ಮಾಡಬಹುದಾ ಅಂತ ಕೇಳಿದ್ರೆ ಖಚಿತವಾಗ್ಲೂ ಮಾಡಬಹುದು. ಆದ್ರೆ ಈಗ ನಮ್ಮ ಹತ್ತಿರವಿರೋ ಟೆಕ್ನಾಲಜಿಯ ಪ್ರಕಾರ ನೋಡಿದ್ರೆ ಅದಕ್ಕೆ ಸುಮಾರು ಕೆಲವು ನೂರಾರು ಅಥವಾ ಲಕ್ಷಾಂತರ ವರ್ಷಗಳ ಸಮಯ ಬೇಕಾಗುತ್ತೆ. ಇಷ್ಟಕ್ಕೂ ಈ ಟೆರಾಫಾರ್ಮಿಂಗ್ ಅಂದ್ರೆ ಏನು? ವೆಲ್ ಗಾಯ್ಸ್, ಒಂದು ಪ್ಲಾನೆಟ್ ಅಂದ್ರೆ ಗ್ರಹ ಅಥವಾ ಉಪಗ್ರಹದ ವಾತಾವರಣ, ತಾಪಮಾನ ಅಂಡ್ ಹಾಗೆ ನೆಲವನ್ನ ನಾವು ಬದುಕೋದಿಕ್ಕೆ ಬೇಕಾದ ರೀತಿ ಅಂದ್ರೆ ನಮ್ಮ ಭೂಮಿಯ ರೀತಿ ಬದಲಾಯಿಸೋ ಪ್ರೋಸೆಸ್ನ ಟೆರಾಫಾರ್ಮೇಷನ್ ಅಂತಾರೆ. ನಮ್ಮ ವಿಜ್ಞಾನಿಗಳು ಮಾರ್ಸ್ ಅಂದ್ರೆ ಈ ಮಂಗಳ ಗ್ರಹವನ್ನೇ ಯಾಕೆ ಟೆರಾಫಾರ್ಮೇಷನ್ ಮಾಡಬೇಕು ಅಂತ ಅನ್ಕೊಳ್ತಿದ್ದೀರಾ? ಅಂದ್ರೆ ಈ ನಮ್ಮ ಸೌರಮಂಡಲದಲ್ಲಿ 8 ಗ್ರಹಗಳಿವೆ. ಅದರಲ್ಲಿ ಫಸ್ಟ್ ಪ್ಲಾನೆಟ್ ಬುಧ ಗ್ರಹ. ಇದು ನಮ್ಮ ಸೂರ್ಯನಿಗೆ ತುಂಬಾ ಹತ್ತಿರದಲ್ಲಿರುತ್ತೆ. ಇದರ ಸರ್ಫೇಸ್ ಟೆಂಪರೇಚರ್ ನೈಟ್ ಸೈಡ್ ಅಲ್ಲಿ ಸುಮಾರು -173 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಂಡ್ ಹಾಗೆ ಡೇ ಸೈಡ್ ಅಲ್ಲಿ ತಾಪಮಾನ ಸುಮಾರು 427 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಹಾಗೆ ಕೆಲವು ಭಾಗಗಳಲ್ಲಾದ್ರೆ -280 ಡಿಗ್ರಿ ಸೆಲ್ಸಿಯಸ್ ವರೆಗೂ ತಾಪಮಾನ ಇರುತ್ತೆ. ಸೊ ಈ ಬುಧ ಗ್ರಹದಲ್ಲಿ ನಾವು ಬದುಕೋದಿಕ್ಕೆ ಬೇಕಾದ ಯಾವೊಂದು ಕಂಡೀಷನ್ ಕೂಡ ಇಲ್ಲ. ನೆಕ್ಸ್ಟ್ ವೀನಸ್ ಅಂದ್ರೆ ಶುಕ್ರ ಗ್ರಹ. ನಿಮಗ್ ಗೊತ್ತಾ, ಶುಕ್ರ ಗ್ರಹದಲ್ಲಿ ಈ ನಮ್ಮ ಸೌರಮಂಡಲದಲ್ಲಿ ಯಾವೊಂದು ಗ್ರಹದಲ್ಲೂ ಕೂಡ ಇಲ್ಲದಷ್ಟು ಜ್ವಾಲಾಮುಖಿಗಳಿವೆ. ಇದರಲ್ಲಿ ರಾತ್ರಿಯಾದ್ರೂ ಹಗಲಾದ್ರೂ ತಾಪಮಾನ 464 ಡಿಗ್ರಿ ಸೆಲ್ಸಿಯಸ್ ವರೆಗೂ ಇರುತ್ತೆ. ವೀನಸ್ ಮೇಲೆ ಗ್ರೀನ್ ಹೌಸ್ ಎಫೆಕ್ಟ್ ತುಂಬಾ ಹೆಚ್ಚಾಗಿರುತ್ತೆ. ಹಾಗೆ ಈ ನಮ್ಮ ಸೌರಮಂಡಲದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಕೂಡ ಈ ಶುಕ್ರ ಗ್ರಹನೇ. ಈ ಗ್ರಹ ನಿರಂತರವಾಗಿ ಸಲ್ಫ್ಯೂರಿಕ್ ಆಸಿಡ್ ಮೋಡಗಳಿಂದ ಕವರ್ ಆಗಿರುತ್ತೆ. ಸೊ ಇಂತಹ ಭಯಂಕರವಾದ ವಾತಾವರಣದಲ್ಲಿ ಜೀವ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ 200 ಕೋಟಿ ಅಥವಾ ಅದಕ್ಕಿಂತ ಹಿಂದೆ ಈ ಶುಕ್ರ ಗ್ರಹ ಈ ತರ ಇರಲಿಲ್ಲ. ಇದರ ಮೇಲೆ ನದಿಗಳು, ಸಮುದ್ರಗಳು ಇತ್ತು ಅಂತ 1980ರ ದಶಕದಲ್ಲಿ ನಾಸಾದ Pioneer space probe data collect ಮಾಡಿ ನಾಸಾದ ವಿಜ್ಞಾನಿಗಳಿಗೆ ಒದಗಿಸಿತು. ಆ ಸಮಯದಲ್ಲಿ ನಮ್ಮ ಭೂಮಿ ಸೇಮ್ ಈಗಿರೋ ವೀನಸ್ ರೀತಿ ಭಯಂಕರವಾಗಿತ್ತು. ಕಾಲಕ್ರಮೇಣ ಈ ವೀನಸ್ ನಮ್ಮ ಸೂರ್ಯನಿಗೆ ತುಂಬಾ ಹತ್ತಿರದಲ್ಲಿರೋದ್ರಿಂದ ನಮ್ಮ ಸೂರ್ಯನಿಂದ ಬರೋ ಭಯಂಕರವಾದ ಅಲ್ಟ್ರಾವೈಲೆಟ್ ರೇಡಿಯೇಷನ್ ಇಂದ ಅದರ ಮೇಲಿರೋ ನೀರು ಅಂದ್ರೆ ವಾಟರ್ ಮಾಲಿಕ್ಯೂಲ್ಸ್ ಬ್ರೇಕ್ ಆಗಿ ಹೈಡ್ರೋಜನ್ ಗ್ಯಾಸ್ ಅಂತರಿಕ್ಷದಲ್ಲಿಗೆ ಎಸ್ಕೇಪ್ ಆಯಿತು. ಸೊ ಕೊನೆಗೆ ಈ ಶುಕ್ರ ಗ್ರಹ ಈ ರೀತಿ ಒಂದು ಜೀವವಿಲ್ಲದ ಗ್ರಹವಾಗಿ ಬದಲಾಯಿತು.
ಪ್ರಸ್ತುತ ಮಂಗಳ ಗ್ರಹ ನಮ್ಮ ಭೂಮಿಗೆ ಸುಮಾರು 39,38,70,000 ಕಿಲೋಮೀಟರ್ಸ್ ದೂರದಲ್ಲಿದೆ. ಆದ್ರೆ ಈ ಶುಕ್ರ ಗ್ರಹ ಮಾತ್ರ 11 ಕೋಟಿ 99 ಲಕ್ಷ ಕಿಲೋಮೀಟರ್ಸ್ ದೂರದಲ್ಲಿದೆ. ಇಷ್ಟೊಂದು ಹತ್ತಿರದಲ್ಲಿದ್ರೂ ವೀನಸ್ ಗ್ರಹವನ್ನ ಬಿಟ್ಟು ಮಂಗಳ ಗ್ರಹವನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಇದೆ. ಗಾಯ್ಸ್, ಈಗ ವಿಷಯಕ್ಕೆ ಬಂದ್ರೆ ಮಂಗಳ ಗ್ರಹದ ಮೇಲೆ ಸೇಮ್ ನಮ್ಮ ಭೂಮಿಯ ರೀತಿನೇ ಪೋಲಾರ್ ಐಸ್ ಕ್ಯಾಪ್ಸ್ ಇವೆ. ಅಂಡರ್ಗ್ರೌಂಡ್ ವಾಟರ್ ಕೂಡ ಇರೋ ಸಾಧ್ಯತೆಗಳಿವೆ. ಈ ಹಿಂದೆ ನದಿಗಳಿದ್ದ ಗುರುತುಗಳು ಕೂಡ ಇವೆ. ನಿಮಗ್ ಗೊತ್ತಾ, ನಮ್ಮ ಭೂಮಿಯ ರೀತಿನೇ ಈ ಮಾರ್ಸ್ ಕೂಡ 25.19 ಡಿಗ್ರಿ ಟಿಲ್ಟ್ ಆಗಿ ಸೂರ್ಯನ ಸುತ್ತ ತಿರುಗುತ್ತಿದೆ. ಫೋಬೋಸ್ ಅಂಡ್ ಡೀಮೋಸ್ ಅನ್ನೋ ಎರಡು ಉಪಗ್ರಹಗಳು ಕೂಡ ಇವೆ. ಆದ್ರೆ ಈ ಮಂಗಳ ಗ್ರಹದ ಡಯಾಮೀಟರ್ ಕೇವಲ 6,779 ಕಿಲೋಮೀಟರ್ಸ್ ಮಾತ್ರವಿರುತ್ತೆ. ಅಂದ್ರೆ ನಮ್ಮ ಭೂಮಿಯ ಡಯಾಮೀಟರ್ದೊಂದಿಗೆ ಹೋಲಿಸಿದರೆ ಅರ್ಧದಷ್ಟು ಮಾತ್ರವಿರುತ್ತೆ. ಈ ಮಾರ್ಸ್ ಮೇಲೆ ಮ್ಯಾಕ್ಸಿಮಮ್ ಟೆಂಪರೇಚರ್ 35 ಡಿಗ್ರಿ ಸೆಲ್ಸಿಯಸ್ ಇದ್ರೆ ಮಿನಿಮಮ್ ಟೆಂಪರೇಚರ್ -143 ಡಿಗ್ರಿ ಸೆಲ್ಸಿಯಸ್ ವರೆಗೂ ಇರುತ್ತೆ. ಸೊ ಇಂತಹ ಅನುಕೂಲವಾದ ಅಟ್ಮಾಸ್ಫಿಯರಿಕ್ ಕಂಡೀಷನ್ಸ್ ನಮ್ಮ ಭೂಮಿಯ ನಂತರ ಈ ಮಾರ್ಸ್ ಮೇಲೆ ಬಿಟ್ರೆ ಬೇರೆ ಯಾವ ಗ್ರಹದಲ್ಲೂ ಕೂಡ ಇಲ್ಲ. ಇನ್ನು Jupiter, Saturn, Uranus and Neptune ಗ್ರಹಗಳ ವಿಷಯಕ್ಕೆ ಬಂದ್ರೆ ಇವೆಲ್ಲ ಗ್ಯಾಸ್ ಜೈಂಟ್ಸ್ ಮತ್ತು ಐಸ್ ಜೈಂಟ್ಸ್. ಅಂದ್ರೆ ಇವುಗಳಲ್ಲಿ ಸರ್ಫೇಸ್ ಅನ್ನೋದು ಇರೋದಿಲ್ಲ, ಕೇವಲ ಕೋರ್ ಮಾತ್ರವಿರುತ್ತೆ. ಹಾಗೆ ಗ್ರಾವಿಟಿ ಮತ್ತು ಅಟ್ಮಾಸ್ಫಿಯರಿಕ್ ಕಂಡೀಷನ್ಸ್ ತುಂಬಾ ಭಯಂಕರವಾಗಿರುತ್ತೆ. ಜುಪಿಟರ್ ಗ್ರಹದ ಉಪಗ್ರಹಗಳಾದ ಯುರೋಪಾ ಮತ್ತು ಗ್ಯಾನಿಮೇಡ್ ಹಾಗೂ ಶನಿ ಗ್ರಹದ ಉಪಗ್ರಹಗಳಾದ ಟೈಟಾನ್ ಮತ್ತು ಎನ್ಸುಲಾಡಸ್ ಮೇಲೆ ಲೈಫ್ಗೆ ಬೇಕಾದ ಕಂಡೀಷನ್ಸ್ ಇವೆ. ಆದ್ರೆ ಇವು ನಮ್ಮ ಭೂಮಿಗೆ ತುಂಬಾ ದೂರದಲ್ಲಿವೆ. ಈಗ ಪ್ಲೂಟೋ ವಿಷಯಕ್ಕೆ ಬಂದ್ರೆ ಇದೊಂದು ಮಿಸ್ಟೀರಿಯಸ್ ಡ್ವಾರ್ಫ್ ಪ್ಲಾನೆಟ್ ಅಂತಾನೆ ಹೇಳಬಹುದು. ಇದು ನಮ್ಮ ಭೂಮಿಗೆ ಸುಮಾರು 512 ಕೋಟಿ 70 ಲಕ್ಷ ಕಿಲೋಮೀಟರ್ಸ್ ದೂರದಲ್ಲಿ ಗಾಢಾಂಧಕಾರದಲ್ಲಿ ಸೂರ್ಯನ ಸುತ್ತ ತಿರುಗುತ್ತಿದೆ. ಸೂರ್ಯನ ಬೆಳಕು ಈ ಪ್ಲೂಟೋ ಮೇಲೆ ತುಂಬಾ ಕಡಿಮೆ ಬೀಳ್ತಿರುತ್ತೆ. ಸೊ ಇವು ಯಾವೂ ಕೂಡ ನಮ್ಗೆ ಸೆಟ್ ಆಗ್ಲಿಲ್ಲ, ಒಂದು ಮಾರ್ಸ್ ಬಿಟ್ರೆ. ಮಾರ್ಸ್ನ ನಮ್ಮ ಭೂಮಿಯ ರೀತಿ ತಯಾರಿಸಬಹುದಾ ಅಂತ ಕೇಳಿದ್ರೆ ಎಸ್, ಮಾಡಬಹುದು. ಅದಕ್ಕೆ ಕೆಲವು ಟೆಕ್ನಿಕ್ಸ್ ಇವೆ. ಮೊದಲಿಗೆ ಈ ಮಂಗಳ ಗ್ರಹಕ್ಕೆ ಬೇಕಾಗಿರೋದು ನಾವು ಬದುಕೋದಿಕ್ಕೆ ಅನುಕೂಲವಾಗಿರೋ ತಾಪಮಾನ, ಅಂದ್ರೆ ಆಲ್ಮೋಸ್ಟ್ ನಮ್ಮ ಭೂಮಿಯ ಮೇಲಿರೋ ತಾಪಮಾನ ಎಂದರ್ಥ. ಸೊ ಹೀಗೆ ಟೆಂಪರೇಚರ್ ಹೆಚ್ಚಿಸಬೇಕು ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ನಡಿಬೇಕು. ಸೊ ಗ್ಲೋಬಲ್ ವಾರ್ಮಿಂಗ್ ನಡೆದ್ರೆ ಮಾತ್ರ ಸೂರ್ಯನಿಂದ ಬರೋ ರೇಡಿಯೇಷನ್ನ ಅಟ್ಮಾಸ್ಫಿಯರ್ನಲ್ಲಿ ಟ್ರ್ಯಾಪ್ ಮಾಡಬಹುದು. ಹೀಗೆ ಗ್ಲೋಬಲ್ ವಾರ್ಮಿಂಗ್ ನಡಿಬೇಕು ಅಂದ್ರೆ ಅಟ್ಮಾಸ್ಫಿಯರ್ನಲ್ಲಿ ಬೇಕಾದ ಮೊತ್ತದಲ್ಲಿ ಏರ್ ಇರಬೇಕು, ಅದು ಯಾವ್ದಾದ್ರೂ ಪರವಾಗಿಲ್ಲ. ಆದ್ರೆ ಈ ಮಾರ್ಸ್ ಮೇಲಿರೋ ಅಟ್ಮಾಸ್ಫಿಯರ್ ನಮ್ಮ ಭೂಮಿಯೊಂದಿಗೆ ಹೋಲಿಸಿದರೆ ಕೇವಲ 1% ಮಾತ್ರವಿರುತ್ತೆ. ಅದರಲ್ಲೂ 96% carbon dioxide, 0.174% oxygen ಇರುತ್ತೆ. ಈಗ ನೀವೊಂದು ಯೋಚನೆ ಮಾಡ್ತಿರಬಹುದು, ಅದೇನಂದ್ರೆ ಮಾನವರಿಗೆ ಗ್ಲೋಬಲ್ ವಾರ್ಮಿಂಗ್ನ ಹೆಚ್ಚಿಸುವುದು ತುಂಬಾ ಇಷ್ಟ ಅಂಡ್ ಸುಲಭ ಅಲ್ವಾ ಅಂತ.
ಎಸ್, ನಿಜಾನೇ. ಆದ್ದರಿಂದಲೇ ಎಲಾನ್ ಮಸ್ಕ್ ಒಂದು ಪ್ಲಾನ್ ನ ರೆಡಿ ಮಾಡ್ತಿದ್ದಾರೆ. ಅದೇನಂದ್ರೆ, ಮಾರ್ಸ್ನ ಪೋಲಾರ್ ಕ್ಯಾಪ್ಸ್ ಮೇಲೆ ಒಂದು ಅತಿದೊಡ್ಡ ನ್ಯೂಕ್ಲಿಯರ್ ಬಾಂಬ್ನ ಬ್ಲಾಸ್ಟ್ ಮಾಡಿದ್ರೆ ಆ ಹೀಟ್ಗೆ ಐಸ್ ಕ್ಯಾಪ್ಸ್ ನಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಡ್ರೈ ಐಸ್ ಹಾಗೂ ಸ್ವಲ್ಪ ಮೊತ್ತದಲ್ಲಿ ನೀರು ಕರಗಿ ವೇಪರ್ ಆಗಿ ಬದಲಾಗಿ ಅಟ್ಮಾಸ್ಫಿಯರ್ನಲ್ಲಿ ಸೇರುತ್ತೆ. ಆದ್ರೆ ಇಲ್ಲೊಂದು ಡಿಸಪಾಯಿಂಟ್ ಮಾಡೋ ವಿಷಯವೇನೆಂದರೆ ಇದರಿಂದ ಮಾರ್ಸ್ ಅಟ್ಮಾಸ್ಫಿಯರ್ನ ಡೆನ್ಸಿಟಿ ಇನ್ನೊಂದು ಪರ್ಸೆಂಟ್ ಹೆಚ್ಚಾಗುತ್ತೆ. ಆದ್ರೆ ಗಾಯ್ಸ್, ಉಳಿದ ಗ್ಯಾಸ್ನ ಎಲ್ಲಿಂದ ತರಬೇಕು? ವೆಲ್, ಎಕ್ಸಾಕ್ಟ್ ಆಗಿ ಇದೇ ಟೈಮಲ್ಲಿ ನಮ್ಮ ವಿಜ್ಞಾನಿಗಳಿಗೆ ಒಂದು ಐಡಿಯಾ ಬಂತು. ಅದೇನಂದ್ರೆ, ನಮ್ಮ ಭೂಮಿ ತಯಾರಾಗೋ ಮೊದಲಲ್ಲಿ ಯಾವ ರೀತಿ ನಮ್ಮ ಭೂಮಿ ಮೇಲಕ್ಕೆ ನೈಟ್ರೋಜನ್, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಹಾಗೂ ವಾಟರ್ ಬಂತೋ ಸೇಮ್ ಅದೇ ರೀತಿ ಮಾರ್ಸ್ ಮೇಲಕ್ಕೂ ಕೂಡ ತರಿಸ್ಬೇಕು ಅಂತ. ಅದಕ್ಕೆ ಕಾಮೆಟ್ಸ್ ಅಥವಾ ಆಸ್ಟ್ರಾಯ್ಡ್ಸ್ನ ಮಂಗಳ ಗ್ರಹಕ್ಕೆ ತರಿಸ್ಬೇಕು. ಮಾರ್ಸ್ಗೆ ಹತ್ತಿರದಿಂದ ಪಾಸ್ ಆಗೋ ಕಾಮೆಟ್ಸ್ ಅಥವಾ ಆಸ್ಟ್ರಾಯ್ಡ್ಸ್ ಡೈರೆಕ್ಷನ್ನ ಡೈವರ್ಟ್ ಮಾಡಿ ಅವು ಮಾರ್ಸ್ ಮೇಲೆ ಬೀಳೋ ರೀತಿ ಮಾಡಬೇಕು. ಸೊ ಆಗ ಅವುಗಳಲ್ಲಿರೋ ಲಿಕ್ವಿಡ್ಸ್ ಹಾಗೂ ಗ್ಯಾಸಸ್ ಮಾರ್ಸ್ ಅಟ್ಮಾಸ್ಫಿಯರ್ನಲ್ಲಿ ಸೇರೋ ಸಾಧ್ಯತೆಗಳಿರುತ್ತೆ. ಇದರಿಂದ ಗ್ಲೋಬಲ್ ವಾರ್ಮಿಂಗ್ ಕೂಡ ನಡೆಯುತ್ತೆ. ಇಲ್ಲ ನಾವು ಪ್ರತಿದಿನ ಬಳಸೋ ಎಸಿ ಹಾಗೂ ರೆಫ್ರಿಜಿರೇಟರ್ಗಳಲ್ಲಿರೋ ರೆಫ್ರಿಜಿರೆಂಟ್ ಆದ ಕ್ಲೋರೋಫ್ಲೋರೋ ಕಾರ್ಬನ್ನ ಮಾರ್ಸ್ನ ಅಟ್ಮಾಸ್ಫಿಯರ್ನಲ್ಲೇನಾದ್ರೂ ಸೇರಿಸಿದ್ರೆ ಇನ್ನೂ ಹೆಚ್ಚಾಗಿ ಅಟ್ಮಾಸ್ಫಿಯರ್ ಬಿಸಿಯಾಗುತ್ತೆ. ಸೊ ಯಾವಾಗ ಈ ಅಟ್ಮಾಸ್ಫಿಯರ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗುತ್ತೋ ಹಾಗೆ ಅಟ್ಮಾಸ್ಫಿಯರಿಕ್ ಕಂಡೀಷನ್ಸ್ ಭೂಮಿಯ ರೀತಿ ಇರುತ್ತೋ ಆಗ ಸೈನೋಬ್ಯಾಕ್ಟೀರಿಯಾ ತನ್ನ ಕೆಲಸವನ್ನ ಸ್ಟಾರ್ಟ್ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡ್ ಅನ್ನ ಆಹಾರವಾಗಿ ತಗೊಂಡು ಆಕ್ಸಿಜನ್ನ ಬೈ ಪ್ರಾಡಕ್ಟ್ ಆಗಿ ವಾತಾವರಣದಲ್ಲಿಗೆ ಬಿಡುಗಡೆ ಮಾಡುತ್ತೆ ಈ ಸೈನೋಬ್ಯಾಕ್ಟೀರಿಯಾ. ಅಂದ್ರೆ ಯಾವ ರೀತಿ ನಮ್ಮ ಭೂಮಿ ಮೇಲೆ ಸ್ಟಾರ್ಟಿಂಗ್ ಹಂತದಲ್ಲಿ ನಡೀತೋ ಸೇಮ್ ಅದೇ ರೀತಿ ಎಂದರ್ಥ. ಅಂಡ್ ಆ ನಂತರ ಮಾರ್ಸ್ ನಮ್ಮ ಭೂಮಿಯ ರೀತಿ ಬದಲಾಗೋ ಪ್ರೋಸೆಸ್ನ ನಾವು ಕೂಡ ತಡೆಯೋದಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಇದೆಲ್ಲ ನಡಿಬೇಕು ಅಂದ್ರೆ ಕೆಲವು ಸಾವಿರಾರು ಅಥವಾ ಲಕ್ಷಾಂತರ ವರ್ಷಗಳ ಸಮಯ ಬೇಕಾಗುತ್ತೆ. ಆದ್ರೆ ಇಲ್ಲಿ ಮತ್ತೊಂದು ಟ್ವಿಸ್ಟ್ ಇದೆ. ಅದೇನಂದ್ರೆ, ನಾವು ಈ ಮಾರ್ಸ್ ಅಟ್ಮಾಸ್ಫಿಯರ್ನಲ್ಲಿ ಎಷ್ಟು ಏರ್ನ ಸೇರ್ಸಿದ್ರೂ ಕೂಡ ಸೂರ್ಯನಿಂದ ಬರೋ ಪವರ್ಫುಲ್ ರೇಡಿಯೇಷನ್ ಆ ಏರ್ನ ಸ್ಪೇಸ್ನಲ್ಲಿಗೆ ತಳ್ಳಿಬಿಡುತ್ತೆ. ಈ ಸೋಲಾರ್ ವಿಂಡ್ಸ್ನ ತಡಿಬೇಕು ಅಂದ್ರೆ ನಮ್ಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಖಚಿತವಾಗ್ಲೂ ಬೇಕು. ಹೇಗೋ ಮಾರ್ಸ್ನ ಕೋರ್ ತಣ್ಣಗಾಗ್ಬಿಟ್ಟಿರೋದ್ರಿಂದ ಮ್ಯಾಗ್ನೆಟಿಕ್ ಫೀಲ್ಡ್ ರಿಲೀಸ್ ಆಗೋದಿಲ್ಲ. ಆದ್ದರಿಂದ ನಾವೇ ಈ ಮಾರ್ಸ್ ಸುತ್ತ ಆರ್ಟಿಫಿಷಿಯಲ್ ಮ್ಯಾಗ್ನೆಟಿಕ್ ಫೀಲ್ಡ್ನ ತಯಾರಿಸಬೇಕು. ಮ್ಯಾಗ್ನೆಟಿಕ್ ಫೀಲ್ಡ್ನ ತಯಾರಿಸೋದಕ್ಕೆ ಕೆಲವು ಪ್ರೊಸೀಜರ್ಸ್ ಇವೆ. ಅದರಲ್ಲಿ ಫಸ್ಟ್ ಪ್ರೋಸೆಸ್ ಏನಂದ್ರೆ, ಔಟರ್ ಕೋರ್ ತಣ್ಣಗಾಗ್ಬಿಟ್ಟಿರೋದ್ರಿಂದ ಕೋರ್ಗೆ ಹತ್ತಿರದಲ್ಲಿ ಒಂದು ದೊಡ್ಡ ನ್ಯೂಕ್ಲಿಯರ್ ಬಾಂಬ್ನ ಬ್ಲಾಸ್ಟ್ ಮಾಡಿದ್ರೆ ಔಟರ್ ಕೋರ್ನ ಲಿಕ್ವಿಫೈ ಮಾಡಬಹುದು. ಅಂದ್ರೆ ಅದನ್ನ ಮೊದಲಿದ್ದ ಸ್ಥಿತಿಗೆ ತರಿಸಬಹುದು. ಸೊ ಆಗ ಮತ್ತೆ ಮ್ಯಾಗ್ನೆಟಿಕ್ ಫೀಲ್ಡ್ ತನ್ನ ಕೆಲಸವನ್ನ ತಾನು ಶುರು ಮಾಡುತ್ತೆ. ಇಲ್ಲ ಅಂದ್ರೆ ಮಾರ್ಸ್ ಆರ್ಬಿಟ್ನಲ್ಲಿ ಒಂದು ಜೈಂಟ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ನ ಹೊಂದಿರೋ ಸ್ಯಾಟಲೈಟ್ ಅನ್ನ ಶೀಲ್ಡ್ ಆಗಿ ಪ್ಲೇಸ್ ಮಾಡಬೇಕು. ಸೊ ಆಗ ಇದರಿಂದ ರಿಲೀಸ್ ಆಗೋ ಮ್ಯಾಗ್ನೆಟಿಕ್ ಫೀಲ್ಡ್ ಸೂರ್ಯನಿಂದ ಬರೋ ಪವರ್ಫುಲ್ ರೇಡಿಯೇಷನ್ ಇಂದ ಮಾರ್ಸ್ನ ಕಾಪಾಡುತ್ತೆ.
ಇಲ್ಲ ಅಂದ್ರೆ ಮಾರ್ಸ್ನ ಈಕ್ವೇಟರ್ ಸುತ್ತ ಒಂದು ಜೈಂಟ್ ಸೂಪರ್ ಕಂಡಕ್ಟರ್ ಅನ್ನ ಪ್ಲೇಸ್ ಮಾಡಬೇಕು. ಆ ಸೂಪರ್ ಕಂಡಕ್ಟರ್ ವೈರ್ ರೂಪದಲ್ಲಿ ಅಥವಾ ಇನ್ಯಾವ ರೂಪದಲ್ಲಾದ್ರೂ ಇರಬಹುದು. ಈ ಸೂಪರ್ ಕಂಡಕ್ಟರ್ನಲ್ಲಿ ಮ್ಯಾಸಿವ್ ಕರೆಂಟ್ ಫ್ಲೋ ಆಗೋ ರೀತಿ ಮಾಡಿದ್ರೆ ಅದರ ಸುತ್ತ ಜೈಂಟ್ ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ. ಆದ್ರೆ ಇದಕ್ಕೆ ಆ ಸೂಪರ್ ಕಂಡಕ್ಟರ್ ಅನ್ನ ಎಕ್ಸ್ಟ್ರೀಮ್ ಲೋ ಟೆಂಪರೇಚರ್ಸ್ಗೆ ಕೂಲ್ ಮಾಡಬೇಕು. ಆದ್ರೆ ಇವೆಲ್ಲ ನಮ್ಗೆ ಸಾಧ್ಯವೇ ಅಂತ ಕೇಳಿದ್ರೆ ಅಫ್ಕೋರ್ಸ್ ಸಾಧ್ಯವಾಗುತ್ತೆ. ಈಗಿರೋ ಟೆಕ್ನಾಲಜಿಯಿಂದ ಸಾಧ್ಯವಾಗದೇ ಇರಬಹುದು, ಆದ್ರೆ ಫ್ಯೂಚರ್ ಟೆಕ್ನಾಲಜಿಯಿಂದ ಇದೆಲ್ಲ ಸಾಧ್ಯವಾಗುತ್ತೆ. ಸೊ ಆಗ ಮಾರ್ಸ್ ಮೇಲೆ ಸ್ವಲ್ಪ ಜನ ಹಾಗೂ ಭೂಮಿ ಮೇಲೆ ಸ್ವಲ್ಪ ಜನ ಬದುಕಬಹುದು. ಈಗ ನಿಮ್ಗೆ ಒಂದು ಡೌಟ್ ಬರ್ತಿರಬಹುದು, ಅದೇನಂದ್ರೆ ಆ ಹೊತ್ತಿಗೆ ನಾವು ನಮ್ಮ ಭೂಮಿಯನ್ನ ಯಾವುದಕ್ಕೂ ಕೆಲ್ಸಕ್ಕೆ ಬಾರದೇ ಇರೋ ರೀತಿ ಮಾಡಿರ್ತೀವಿ ಅಲ್ವಾ ಅಂತ. ಆದ್ರೆ ಗಾಯ್ಸ್, ನೀವೇ ಒಂದು ಯೋಚನೆ ಮಾಡಿ, ನಮ್ಗೆ ಯಾವುದಕ್ಕೂ ಕೆಲ್ಸಕ್ಕೆ ಬಾರದೇ ಇರೋ ಮಾರ್ಸ್ನ ನಮ್ಮ ಭೂಮಿಯ ರೀತಿ ಬದಲಾಯಿಸಿದಾಗ ಭೂಮಿಯನ್ನ ಭೂಮಿಯಾಗಿ ಬದಲಾಯಿಸಲು ಸಾಧ್ಯವಿಲ್ಲವೇ? ನೀವೇ ಯೋಚನೆ ಮಾಡಿ. ಸೊ ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಖರ್ಚು ಮಾಡಿ ಮಾರ್ಸ್ನ ಟೆರಾಫಾರ್ಮೇಶನ್ ಯಾಕೆ ಮಾಡಬೇಕು ಅಂತ ನೀವು ಕೇಳಬಹುದು. ಇದಕ್ಕೆ ತುಂಬಾ ಕಾರಣಗಳಿವೆ. ಅದರಲ್ಲಿ ಮೊದಲನೆಯದು ಜನಸಂಖ್ಯೆ. ದಿನದಿನಕ್ಕೂ ಭೂಮಿ ಮೇಲೆ ಜನಸಂಖ್ಯೆ ಹೆಚ್ಚಾಗ್ತಿದೆ. ಎರಡನೆಯದು ಆಸ್ಟ್ರಾಯ್ಡ್ಸ್ ಅಂಡ್ ಕಾಮೆಟ್ಸ್ ಇಂಪ್ಯಾಕ್ಟ್ಸ್. ನಮ್ಮ ಭೂಮಿಯನ್ನ ಈ ಆಸ್ಟ್ರಾಯ್ಡ್ಸ್ ಅಥವಾ ಕಾಮೆಟ್ಸ್ ಬಂದು ಡಿಕ್ಕಿ ಹೊಡೆದಾಗ ನಾವು ಕೂಡ ಡೈನೋಸರ್ಸ್ ರೀತಿ ಅಂತ್ಯವಾಗಬೇಕಾಗುತ್ತೆ. ಆದ್ರೆ ಅಷ್ಟೊತ್ತಿಗೆ ನಾವು ಆ ಇಂಪ್ಯಾಕ್ಟ್ಸ್ ಇಂದ ತಪ್ಪಿಸಿಕೊಳ್ಳೋ ಟೆಕ್ನಾಲಜಿಯನ್ನ ಕಂಡು ಹಿಡಿಯಬಹುದು. ಅದು ಬೇರೆ ವಿಷಯ ಅನ್ಕೊಳ್ಳಿ. ಅಂಡ್ ಮೂರನೆಯದು, ನಮ್ಮ ಸೂರ್ಯ ಹೋಗ್ತಾ ಹೋಗ್ತಾ ಅತ್ಯಂತ ಬಿಸಿಯಾಗಿ ದೊಡ್ಡದಾಗ್ತಾ ಇರುತ್ತೆ. ಅದು ಹೇಗೆ ಅಂತ ನಾನು ನನ್ನ ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಇಂಟ್ರೆಸ್ಟ್ ಇದ್ರೆ ಅದನ್ನು ಕೂಡ ನೋಡಿ. ಸೊ ಈ ಪ್ರೋಸೆಸ್ ಅಲ್ಲಿ ಹಬಿಟಬಲ್ ಝೋನ್ ಅನ್ನೋದು ಹಿಂದೆ ಹೋಗ್ತಾ ಇರುತ್ತೆ. ಕೊನೆಗೆ ಹಬಿಟಬಲ್ ಝೋನ್ ಭೂಮಿಯಿಂದ ಮಾರ್ಸ್ ಹತ್ರಕ್ಕೆ ಮೂವ್ ಆಗುತ್ತೆ. ಸೊ ಹೀಗೆ ಎಷ್ಟೋ ಕಾರಣಗಳಿಂದ ಈ ಮಾರ್ಸ್ನ ನಮ್ಮ ಭೂಮಿಯ ರೀತಿ ಟೆರ್ರಾಫಾರ್ಮ್ ಮಾಡಬೇಕು ಅಂತ ವಿಜ್ಞಾನಿಗಳು ಭಾವಿಸುತ್ತಿದ್ದಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಜೈ ಹಿಂದ್.